ಓಂ ಸಾಯಿರಾಮ್. Deepa ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅಂದರೆ ಇದು ಸ್ಪೆಷಲ್, ಇದು ಹಂಚಲ್ಲಿ ಮಾಡುವಂಥ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇದು ರೇಷನ್ ಅಕ್ಕಿ, ಇದನ್ನು ಇಡೀ ನೈಟೆಲ್ಲ ನೆನೆಸಿಟ್ಟಿದ್ದೀನಿ. ನೆನೆಸ್ಬಿಟ್ಟು ಇವಾಗ ತಿಂಡಿಗೆ ಮಾಡ್ತಾಯಿದ್ದೀನಿ ರೊಟ್ಟಿನ. ಈ ಥರ ನೆನೆಸಿಡಬೇಕು ಫ್ರೆಂಡ್ಸ್. ಇದಕ್ಕೆ ಬೇರೆ ಬೇರೆ ಏನೂ ಹಾಕೋಂಗಿಲ್ಲ, ಬರೀ ಅಕ್ಕಿ. ಇದಕ್ಕೆ ಸ್ವಲ್ಪ ನಾವು ಅನ್ನ ಹಾಕ್ಕೊಳ್ಬೇಕು. ಇದನ್ನು ರುಬ್ಬಿ ಮಾಡೋ ಮಾಡೋದು ಫ್ರೆಂಡ್ಸ್. ಇದು ರುಬ್ಬಬೇಕು. ಇದನ್ನು ರುಬ್ಬಿಟ್ಟು ಹೇಗೆ ಮಾಡೋದು ರೊಟ್ಟಿನ ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಇಷ್ಟೇ ಫ್ರೆಂಡ್ಸ್, ಅಕ್ಕಿ, ಸ್ವಲ್ಪ ಅನ್ನ. ಈಗ ರುಬ್ ರುಬ್ಬಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿದು ಎರಡು ಮೂರು ಸಲ ತೊಳೆದು ನೈಟ ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಅನ್ನ ಹಾಕ್ಕೊಂಡು ಅದಕ್ಕೆ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ನಾಲ್ಕು ಜನ ಇರೋದ್ರಿಂದ ನಾಲ್ಕು ಜನಕ್ಕೆ ಎಷ್ಟಾಗಬೇಕೋ ಅಷ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನೀವು ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೇಕು. ರುಬ್ಕೊಳ್ಳೋಣ. ರುಬ್ಕೊಂಡು ಫ್ರೆಂಡ್ಸ್, ಇವಾಗ ರುಬ್ಬಿದಾಗಿದೆ. ಇಷ್ಟು ಅದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ತೀರಾ ತೆಳು ಮಾಡ್ಕೊಬಾರ್ದು, ಇಷ್ಟು ಇರಬೇಕು ಅಷ್ಟೇ ಸಾಕು, ತೀರಾ ತೆಳು ಆಗಬಾರ್ದು ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಉಪ್ಪು ಹಾಕಿ ತಿರ್ಸಿ ಮತ್ತು ಫ್ರೆಂಡ್ಸ್, ಇದಕ್ಕೆ ತೀರಾ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು ಫ್ರೆಂಡ್ಸ್. ನೋಡಿ, ತರಿ ತರಿ ಇದೆ, ತೀರಾ ಜಾಸ್ತಿ ತರಿನೂ ಇರಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು ಫ್ರೆಂಡ್ಸ್. ಇವಾಗ ಹೆಂಚನ್ನು ಕಾಯಕ್ಕಿಟ್ಟಿದ್ದೆ ಫ್ರೆಂಡ್ಸ್. ಹೆಂಚು ಕದ್ ಕಾದಿದೆ. ಇವಾಗ ಇದಕ್ಕೆ ರೊಟ್ಟಿ ಹಾಕೋಣ.
ದೋಸೆ ಥರನೇ ಹಾಕ್ಬೇಕು ಫ್ರೆಂಡ್ಸ್ ಇದನ್ನು. ಇದು ರೊಟ್ಟಿ ಹಂಚು ಈ ಥರ ಹಾಕ್ಬೇಕು ಫ್ರೆಂಡ್ಸ್. ಇವಾಗ ಇವಾಗ ಇದನ್ನು ಮುಚ್ಚಿಬಿಡೋಣ. ಸ್ವಲ್ಪ ಬೆಂದ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನು ತೆಗೆದ್ಬಿಡೋಣ ಇವಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ಥರ ಒಂದ್ಸಲ ಟರ್ನ್ ಮಾಡಿ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದು ಸಾಂಬಾರು, ಚಟ್ನಿ, ಪಲ್ಯ ಎಲ್ಲದರಲ್ಲೂ ಈ ರೊಟ್ಟಿನ ತಿನ್ಬೋದು ನೋಡಿ ಫ್ರೆಂಡ್ಸ್. ಇದು ಈ ಥರ ಬಂದಿದೆ ಫ್ರೆಂಡ್ಸ್. ರೊಟ್ಟಿ ಯಾವ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ದೋಸೆ ಥರ ಇದೆ ರೊಟ್ಟಿ. ಇದು ನಮ್ಮ ಮಲೆನಾಡು ಭಾಗದಲ್ಲಿ ಇದನ್ನು ಮಾಡ್ತಾರೆ ಫ್ರೆಂಡ್ಸ್. ಆದರೆ ನಮ್ಮ ಮಲೆನಾಡಲ್ಲಿ ಇದಕ್ಕೆ ಓಡ್ ರೊಟ್ಟಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.